ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಇನ್ನೇನು ಮುಗಿಯುವ ಹಂತಕ್ಕೆ ಬಂದಿದೆ. ಇನ್ನು ಎರಡೇ ಎರಡು ದಿನಗಳ ಆಟ ಬಾಕಿ ಇದೆ. ಈ ಎರಡು ದಿನದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಉಳಿಯೋದ್ಯಾರು, ಬಿಗ್ ಬಾಸ್ ಮನೆಯಿಂದ ತೆರಳೋದ್ಯಾರು ಅನ್ನುವಂಥ ಕುತೂಹಲ ಸಹಜವಾಗಿ ಎಲ್ಲರಲ್ಲೂ ಕೂಡ ಇದೆ. ಈಗಾಗಲೇ ಕೋಟ್ಯಾಂತರ ಜನ ಬಿಗ್ ಬಾಸ್ ಅನ್ನ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ಇವತ್ತು ಯಾರೆಲ್ಲ ಎಲಿಮಿನೇಷನ್ ಆಗ್ತಾರೆ, ಬಿಗ್ ಬಾಸ್ ಮನೆಯಲ್ಲಿ ಉಳಿಯೋದು ಯಾರು, ಅದರಲ್ಲಿ ಸುದೀಪ್ ಅವರು ಕೊನೆಗೆ ಕೈ ಎತ್ತೋದು ಯಾರು ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ನಿಮಗೆ ಈಗಾಗಲೇ ಒಂದು ಎಲಿಮಿನೇಷನ್ನ ಅಪ್ಡೇಟ್ಸ್ ಅನ್ನ ಹಿಂದಿನ ಸ್ಟೋರಿಯಲ್ಲಿ ಕೊಟ್ಟಿದ್ದೆ. ಬಹುಶಃ ನೀವು ಇನ್ನೂ ಕೂಡ ಆ ಸ್ಟೋರಿಯನ್ನು ನೋಡಿಲ್ಲ ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಆ ಸ್ಟೋರಿಯ ಲಿಂಕ್ ಅನ್ನ ಹಾಕಿರ್ತೇನೆ. ದಯವಿಟ್ಟು ಒಂದ್ಸಲ ಆ ಸ್ಟೋರಿಯನ್ನು ನೋಡಿ. ಈ ಹಿಂದೆ ಎಲಿಮಿನೇಷನ್ ಆದವರು ಯಾರು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈಗಾಗಲೇ ಒಂದು ಎಲಿಮಿನೇಷನ್ ಮುಗಿದು ಹೋಗೋದಾಗಿದೆ. ಈಗ ಎರಡನೇ ಎಲಿಮಿನೇಷನ್ ಬಗ್ಗೆ ಅಪ್ಡೇಟ್ಸ್ ಕೂಡ ಸಿಕ್ಕಿದೆ. ಈಗ ಎರಡನೇ ಎಲಿಮಿನೇಷನ್ ಬಗ್ಗೆನೂ ಕೂಡ ಅಪ್ಡೇಟ್ ಸಿಕ್ಕಿದೆ. ಆ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯ ಕೊನೆಯ ಹಂತದ ಆಟ ನಡೀತಾ ಇದೆ. ಇವತ್ತು ಶನಿವಾರದ ಸಂಚಿಕೆ ಪ್ರಸಾರವಾದ್ರೆ ನಾಳೆ ಭಾನುವಾರದ ಫೈನಲ್ ಸಂಚಿಕೆ ಪ್ರಸಾರ ಆಗ್ತದೆ. ಶನಿವಾರ ಆರು ಗಂಟೆಯಿಂದ ಈ ಎಲಿಮಿನೇಷನ್ ಪ್ರೊಸೀಜರ್ ಅನ್ನ ನಿಮಗೆ ತೋರಿಸುವಂತಹ ಕೆಲಸವನ್ನ ಕಲರ್ಸ್ ವಾಹಿನಿ ಮಾಡಲಿದೆ. ಇವತ್ತು ಯಾರೆಲ್ಲ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಅನ್ನುವಂಥ ಕುತೂಹಲ ಒಂದು ಕಡೆ ಆದ್ರೆ, ನಾಳೆ ಬಿಗ್ ಬಾಸ್ ಮನೆಯಲ್ಲಿ ಉಳಿಯೋದು ಯಾರು, ಕೊನೆಗೆ ಸುದೀಪ್ ಯಾರ ಕೈ ಎತ್ತುತ್ತಾರೆ, ಯಾರು ಬಿಗ್ ಬಾಸ್ ಟ್ರೋಫಿ ಹನ್ನೊಂದನೇ ಸೀಸನ್ ಟ್ರೋಫಿಯನ್ನ ಗೆಲ್ತಾರೆ ಅನ್ನುವಂಥ ಕುತೂಹಲ ಮತ್ತೊಂದು ಕಡೆ. ಈಗಾಗಲೇ ಒಂದು ಅಪ್ಡೇಟ್ ಅನ್ನ ನಾನು ಇವಾಗಲೇ ಕೊಟ್ಟಿದ್ದೇನೆ ಅಂತ ಹೇಳಿ ಹೇಳಿದೆ ಅಲ್ವಾ, ಅಂದ್ರೆ ಆರಂಭದಲ್ಲಿ ಹೇಳಿದೆ ನೋಡಿ. ಈ ಹಿಂದೆ ಹೋದಂತ ಒಬ್ಬ ಎಲಿಮಿನೇಷನ್ ಆಗಿರುವಂತಹ ಸ್ಪರ್ಧೆಯ ಮಾಹಿತಿಯನ್ನ ಕೊಟ್ಟಿದ್ದೇನೆ. ಆ ಸ್ಪರ್ಧಿ ಯಾರು ಏನು ಅನ್ನೋದನ್ನ ನೋಡ್ಲಿಲ್ಲ ಅಂತ ಹೇಳಿದ್ರೆ ಒಂದು ಸಲ ಕಮೆಂಟ್ ಬಾಕ್ಸ್ಗೆ ಕಣ್ಣಾಯಿಸಿ ಅಲ್ಲಿ ಈ ಹಿಂದಿನ ಸ್ಟೋರಿಯಲ್ಲಿ ಎಲಿಮಿನೇಷನ್ ಬಗ್ಗೆ ಅಪ್ಡೇಟ್ಸ್ ಅನ್ನ ಕೊಟ್ಟಿದ್ದೇನೆ. ಈಗ ಮತ್ತೊಬ್ಬ ಸ್ಪರ್ಧೆಯ ಎಲಿಮಿನೇಷನ್ ಬಗ್ಗೆನೂ ಕೂಡ ಅಪ್ಡೇಟ್ಸ್ ಅನ್ನ ಕೊಡ್ಲಿಕ್ಕಿದ್ದೇನೆ. ಈ ಮೂಲಕ ಮತ್ತೊಬ್ಬರು ಇವತ್ತು ಶನಿವಾರ ಎಲಿಮಿನೇಷನ್ ಆಗೋದ್ರ ಮೂಲಕ ಬಿಗ್ ಬಾಸ್ ಮನೆಯನ್ನು ತೊರೆದಿದ್ದಾರೆ. ಆ ಸ್ಪರ್ಧಿ ಬೇರೆ ಯಾರು ಅಲ್ಲ, ಅದು ರಜತ್. ಹೌದು, ರಜತ್ ಈಗ ಬಿಗ್ ಬಾಸ್ ಮನೆಯನ್ನ ತೊರೆದಿದ್ದಾರೆ ಎನ್ನುವಂತಹ ಅಧಿಕೃತ ಮಾಹಿತಿ ಸಿಗ್ತಾ ಇದೆ. ರಜತ್ ಅವರು ಕೂಡ ಎಲಿಮಿನೇಷನ್ ಆಗಿದ್ದಾರೆ. ವೈಲ್ಡ್ ಕಾರ್ಡ್ ಮೂಲಕ ಐವತ್ತೈದು ದಿನಕ್ಕೆ ಬಿಗ್ ಬಾಸ್ ಮನೆಯ ಒಳಗಡೆ ಬಂದು ಐವತ್ತು ದಿನಗಳ ಕಾಲ ಸ್ಪರ್ಧಿಗಳು ಏನು ಮಾಡಿಲ್ವೋ ಅದನ್ನ ಐವತ್ತು ದಿನಗಳ ಬಳಿಕ ಮಾಡಿ ಬಿಗ್ ಬಾಸ್ ಮನೆಯಲ್ಲಿ ಒಂದು ದೊಡ್ಡ ಹಲ್ಚಲನ್ನು ಎಬ್ಬಿಸಿದಂತ ಸ್ಪರ್ಧಿ ಅಂತ ಹೇಳಿದ್ರೆ ರಜತ್ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಆದ್ರೆ ರಜತನ್ನ ಇಲ್ಲಿವರೆಗೆ ಉಳಿಸ್ಕೊಂಡಿದ್ದು ಮತ್ತು ರಜತನ್ನ ಇಲ್ಲಿವರೆಗೆ ಆಟ ಆಡಿಸಿರೋದ್ರ ಬಗ್ಗೆ ಸಾಕಷ್ಟು ಜನಕ್ಕೆ ಅಸಮಾಧಾನ ಇದೆ ಮತ್ತು ಅನುಮಾನವೂ ಕೂಡ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಒಂದು ಶ್ರಮವನ್ನ ಹಾಕಿ ಆರಂಭದಿಂದನೂ ಕೂಡ ಇದ್ದಂತ ಸ್ಪರ್ಧಿಗಳಿಗೆ ಮೋಸ ಮಾಡುವಂತ ನಿಟ್ಟಿನಲ್ಲಿ ರಜತ್ ಆಟ ಆಡಿದ್ರು ಅಂತಾನೆ ಹೇಳ್ತಾರೆ. ರಜತ್ ಸಾಕಷ್ಟು ಸಲ ಬಿಗ್ ಬಾಸ್ ಮನೆಯನ್ನು ತೊರೆಯುವಂತಹ ಸಮಯವೂ ಕೂಡ ಬಂದಿತ್ತು. ಆದ್ರೂ ಕೂಡ ರಜತನ್ನ ನಾನಾ ಕಾರಣಗಳಿಗೆ ಉಳಿಸ್ಕೊಂಡ್ರು. ರಜತ್ ರೀತಿ ಮಾತನಾಡುವಂತ ವ್ಯಕ್ತಿ ಬೇಕಾಗಿತ್ತು, ರಜತ್ ರೀತಿ ಅಗ್ರೆಸಿವ್ ಆಗಿ ಆಡುವಂತಹ ವ್ಯಕ್ತಿ ಬೇಕಾಗಿತ್ತು, ರಜತ್ ರೀತಿ ಜಗಳ ಆಡೋರು ಬೇಕಾಗಿತ್ತು, ರಜತ್ ರೀತಿ ತಿರುಗೇಟು ಕೊಡುವಂತ ಸ್ಪರ್ಧೆಯೂ ಕೂಡ ಬೇಕಾಗಿತ್ತು ಅನ್ನೋದು ಬಿಗ್ ಬಾಸ್ನ ವೀಕ್ಷಕರ ಅಭಿಪ್ರಾಯ. ಅದಕ್ಕೆ ಪೂರಕವಾಗಿ ರಜತ್ ಈಗ ಬಿಗ್ ಬಾಸ್ ಮನೆಯಿಂದ ಕೊನೆಗೂ ಕೂಡ ಹೊರಗೆ ಹೋಗಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ರಜತ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ನಾನಾ ಕಾರಣಗಳಿದ್ದಾವೆ. ಒಂದು ಕಾರಣ ಏನು ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿಯನ್ನು ಕೊಟ್ಟಿದ್ದಂತ ರಜತ್ ಐವತ್ತು ದಿನಗಳ ಬಳಿಕ ಬಿಗ್ ಬಾಸ್ ಮನೆಯ ಒಳಗಡೆ ಪ್ರವೇಶವನ್ನು ಪಡೆದಿದ್ದು ಮಾತ್ರವಲ್ಲದೆ ಬಿಗ್ ಬಾಸ್ ಮನೆಯ ವಾತಾವರಣವನ್ನ ಕಂಪ್ಲೀಟ್ ಆಗಿ ಕಲುಷಿತ ಮಾಡೋದ್ರಲ್ಲಿ ರಜತ್ ಪಾಲು ದೊಡ್ಡದಿದೆ. ಅಷ್ಟು ಮಾತ್ರವಿಲ್ಲದೆ ರಜತ್ ಒಂದು ಹಂತದಲ್ಲಿ ಯಾವುದೇ ರೀತಿಯಾದಂತಹ ಟಾಸ್ಕ್ಗಳಲ್ಲಿ ಭಾಗವಹಿಸಿದ್ರು ಕೂಡ ಆ ಟಾಸ್ಕ್ಗಳ ಒಂದು ಆರೋಗ್ಯವನ್ನು ಕೆಡಿಸುವಲ್ಲಿ, ಅಂದ್ರೆ ಈ ರೀತಿ ಒಂದು ಟಾಸ್ಕ್ ಹೋಗ್ಬೇಕು ಅಂತ ಹೇಳಿ ಇರುತ್ತೆ, ಆ ರೀತಿಯಾದಂತಹ ಟಾಸ್ಕ್ಗಳನ್ನ ಹಾಳು ಮಾಡೋದ್ರಲ್ಲಿ ರಜತ್ ಸಿಂಹಪಾಲನ್ನೇ ವಹಿಸಿದ್ರು ಅನ್ನೋದು ಒಂದು ಭಾಗವಾದ್ರೆ, ಮತ್ತೊಂದು ಭಾಗವಾಗಿ ಕಿಚ್ಚ ಸುದೀಪ್ ಅವರಿಗಿರ್ಬೋದು ಅಥವಾ ಇನ್ನಿತರರಿಗಿರ್ಬೋದು ರಜತ್ ಒಂದು ರೀತಿಯಲ್ಲಿ ಅಗೌರವ ತೋರುವ ರೀತಿಯಲ್ಲಿ ಸಾಕಷ್ಟು ಸಲ ಮಾತಾಡಿದ್ದನ್ನು ಕೂಡ ಗಮನಿಸಬಹುದು. ಅದು ಬಿಟ್ರೆ ಬಾಯಿ ಬಿಟ್ರೆ ಬರೀ ಸಂಸ್ಕೃತದ ಪದಗಳನ್ನೇ ಬಳಸುವಂತ ರಜತ್ ಬಗ್ಗೆ ಸಾಕಷ್ಟು ಜನರಿಗೆ ಅಪಸ್ವರ ಇದೆ. ಫ್ಯಾಮಿಲಿ ಶೋ ನೋಡುವಂತಹ ಒಂದು ಶೋನಲ್ಲಿ ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಇರಬೇಕು ಅನ್ನುವಂಥ ಮಿನಿಮಮ್ ಕಾಮನ್ ಸೆನ್ಸ್ ರಜತ್ಗೆ ಇರಲಿಲ್ಲ ಅನ್ನುವಂಥ ಅಭಿಪ್ರಾಯವು ಕೂಡ ಸಾಕಷ್ಟು ಸಲ ವ್ಯಕ್ತವಾಗಿದೆ. ಇನ್ನು ಮನೆಯಲ್ಲಿ ಅತಿ ಹೆಚ್ಚು ಜಗಳ ಮಾಡಿರುವಂತಹ ಸ್ಪರ್ಧಿ ಯಾರು ಅಂತ ಹೇಳಿದ್ರೆ ಅದು ರಜತ್. ಜೊತೆಗೆ ಅತಿ ಹೆಚ್ಚು ಗಲಾಟೆಯ ಜೊತೆಗೆ ಅತಿ ಹೆಚ್ಚು ಮನಸ್ತಾಪಗಳು, ಅತಿ ಹೆಚ್ಚು ಕೆಟ್ಟ ಪದಗಳು, ಅತಿ ಹೆಚ್ಚು ವಾರ್ನಿಂಗ್ ಅನ್ನ ಪಡೆದಂತಹ ಸ್ಪರ್ಧಿ ಯಾರು ಅಂತ ಹೇಳಿ ಕೇಳಿದ್ರೆ ಅದು ರಜತ್. ಇನ್ನು ಶುದ್ಧ ಸೋಂಬೇರಿಯಾಗಿರುವಂತಹ ರಜತ್ ಯಾವುದೇ ಕೆಲಸವನ್ನು ಕೂಡ ಮಾಡ್ತಾ ಇರಲಿಲ್ಲ, ಬೇರೆಯವರ ಕೈಯಲ್ಲಿ ಜಾಣ್ಮೆಯಿಂದ ಕೆಲಸವನ್ನು ಮಾಡಿಸ್ಕೊಳ್ತಿದ್ದ ಅನ್ನೋದು ಕೂಡ ಗೊತ್ತಿರುವಂತಿದೆ. ಇನ್ನು ಮಂಜುವನ್ನ, ಗೌತಮಿಯನ್ನ, ಮೋಕ್ಷಿತಾಳನ್ನ, ಧನರಾಜನ್ನ, ಇನ್ನಿತರ ಸ್ಪರ್ಧಿಗಳನ್ನ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಿದ್ದು ಕೂಡ ಇದೇ ರಜತ್ ಅನ್ನೋದನ್ನ ಮರಿಬಾರ್ದು. ಬಹುತೇಕ ಅಹಂಕಾರದಲ್ಲೇ ಮೆರಿತಾ ಇದ್ದಂಥ ರಜತ್ಗೆ ಕೊನೆಗೂ ಕೂಡ ದುರಹಂಕಾರದ ದಾರಿ ಏನು ಅನ್ನೋದು ಗೊತ್ತಾಗಿದೆ. ಒಂದು ವೇಳೆ ಆತ ದುರಹಂಕಾರ ಅಹಂಕಾರವನ್ನ ಮೆರೆಯದೇ ಇದ್ದಿದ್ರೆ ಬಹುಶಃ ಟಾಪ್ ತ್ರೀ ಸ್ಥಾನಕ್ಕೆ ಹೋಗ್ತಿದ್ದ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಆದ್ರೆ ಆತನ ಅಹಂಕಾರ, ಆತನ ದುರಹಂಕಾರ ಮತ್ತು ನಾನು ಅನ್ನುವಂಥ ಅಹಮ್ಮು ಆತನನ್ನ ಇವತ್ತು ಬಿಗ್ ಬಾಸ್ ಮನೆಯಿಂದ ನೇರವಾಗಿ ತನ್ನ ಮನೆಗೆ ಕಳಿಸಿಕೊಟ್ಟಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಲೇಬೇಕು. ಹಾಗೆ ನೋಡಿದ್ರೆ ಇಲ್ಲಿ ರಜತ್ ಮಾಡಿರುವಂತ ಸಾಧನೆ ಅಭೂತಪೂರ್ವವಾದಂತ ಸಾಧನೆ ಆದರೂ ಕೂಡ ಎಲ್ಲೋ ಒಂದು ಕಡೆ ಮೈ ಮರೆತಂತ ಪರಿಣಾಮ, ನಾಲ್ಗೆಯನ್ನ ಹರಿಬಿಟ್ಟಂತ ಪರಿಣಾಮ ಇವತ್ತು ರಜತ್ಗೆ ಇಂಥದ್ದೊಂದು ಶಿಕ್ಷೆ ವಿಧಿಸಲಾಗಿದೆ ಅನ್ನೋದನ್ನ ನಾವು ಮರಿಬಾರದು. ಅದಕ್ಕೆ ಬಿಗ್ ಬಾಸ್ ಅನ್ನುವಂತಹ ಒಂದು ಕಾರ್ಯಕ್ರಮದಲ್ಲಿ ಅಡಿಯಿಂದ ಮುಡಿಯವರೆಗೆ ಶುದ್ಧವಾಗಿರ್ಬೇಕು ಮತ್ತು ಎಲ್ಲಿ ಹೇಗೆ ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಆಟ ಆಡಬೇಕು ಅನ್ನುವಂತಹ ಕನಿಷ್ಠ ಕಾಮನ್ ಸೆನ್ಸ್ ಇಲ್ಲವಾದ್ರೆ ಏನಾಗುತ್ತೆ ಅನ್ನೋದಕ್ಕೆ ಸಾಕ್ಷಿ ಈ ರಜತ್ ಅಂತೇಳಿ ಹೇಳ್ಬೋದು. ಈಗ ರಜತ್ ಎಲಿಮಿನೇಟ್ ಆಗೋದ್ರ ಮೂಲಕ ಬಿಗ್ ಬಾಸ್ ಮನೆಯಲ್ಲಿ ಐದನೇ ಸ್ಪರ್ಧಿ ಐದನೇ ಸ್ಪರ್ಧಿಯಾಗಿ ಹೊರಗಡೆ ನಡೆದಿದ್ದಾರೆ. ಇನ್ನು ಉಳಿದವರು ನಾಲ್ಕು ಜನ ಸ್ಪರ್ಧಿಗಳಲ್ಲಿ ಯಾರು ಬಿಗ್ ಬಾಸ್ ಮನೆಯಲ್ಲಿ ಉಳಿತಾರೆ, ಯಾರು ಹೋಗ್ತಾರೆ ಅನ್ನುವಂತಹ ಮುಂದಿನ ಅಪ್ಡೇಟ್ಸ್ಗಾಗಿ ತಪ್ಪದೆ ನೀವು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿರಿ. ಜೊತೆಗೆ ರಜತ್ ಎಲಿಮಿನೇಷನ್ ಬಗ್ಗೆ, ರಜತ್ ಕ್ವಿಟ್ ಆಗಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಮುಂದೆ ಯಾರು ಹೋಗ್ಬೇಕು, ಯಾರು ಉಳಿಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತೇಳಿ ಹೇಳ್ತಾ, ಈ ಸ್ಟೋರಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದ.